ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ? ನಾವು ಆರಾಮಿದ್ದೀವಿ ನೋಡ್ರಿ. ಬಂದ್ರಿ ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ.
ಟೈಮ್ ಎಷ್ಟಾಗೈತೆ ಅಂತ ಹೇಳ್ರಿ.
ಇವತ್ತು ನೋಡ್ರಿ ಟೈಮು 7 ಗಂಟೆ ಆಗೈತ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀವಿ ನಾವು ರಾತ್ರಿ. ನಮ್ಮ ಮಮ್ಮಿಯಾರು ಇದು ಔಷಧಿ ಕೊಡಾಕತ್ತಿದ್ರಿ ಇವತ್ತು. ಇವತ್ತು ಅದು ತಾರೀಕು ಇತ್ರಿ, ಹೋಗಿ ಔಷಧಿ ತೊಗೊಂಡು ಬಂದ್ರಿ. ಫುಲ್ ಅಂದ್ರೆ ಫುಲ್ ಎಲ್ಲ ಊರಿಗೆ ಆರಾಮಿಲ್ದಂಗೆ ಆಗ್ಬಿಟ್ಟೈತ್ರಿ. ಬೆಳಗ್ಗೆನ ಹೋಗಿದ್ರಿ. ಬೆಳಗ್ಗೆ ಆರಾಗಿತ್ತ ಮಮ್ಮಿ?
ಹ್ಞೂ.
ಆರಾಗಿತ್ತು ರೀ. ಅವಾಗ ಹೋಗ್ಯಾರ್ರಿ. ಸ್ನಾನ ಮಾಡಿ ಹೋಗಿದ್ದಿಲ್ಲ ರೀ. ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ಹೋಗಿದ್ರಿ, ಕಾರ್ನ್ಯಾಗ ಹೋಗಿದ್ರಿ. ನಮ್ಮ ಮಮ್ಮಿಯರಿಗೆ ಕಾರ್ ಅಂದ್ರೆ ಬರಲ್ರಿ. ಬೆಳಗ್ಗೆನ ಹೋಗಿದ್ರಿಂದ ಅದು ಫುಲ್ ಎಲ್ಲ ವಾಂತಿಯಾಗಿ ಇಷ್ಟೊತ್ತನ ಬಂದು ಮನೆಗೆ ಬಂದ ಮೇಲೆನೂ ವಾಂತಿ ಮಾಡ್ಕೊಂಡ್ರಿ. 3 ಸಲ ವಾಂತಿ ಮಾಡ್ಕೊಂಡಾರಿ ಬಂದ ಮೇಲೆನ. ಈಗ ಒಂದು ಸ್ವಲ್ಪ ನೀರು ಕಾಸಿ ಕಾದಿದ್ದು ಇದ್ವು ರೀ, ಅವು ಆರಿದ್ವು. ಸ್ವಲ್ಪ ನೀರು ಹಾಕಿದ್ರಿ, ಎಲ್ಲ ಜಳಕ ಎಲ್ಲ ಮಾಡ್ಯಾರ. ಈಗ ಕುಂತಾರ್ರಿ ಒಂದು ಸ್ವಲ್ಪ ಆರಾಮಾಗಿ. ಫುಲ್ ಎಲ್ಲ ಉಂಡಿದ್ದು ಅಷ್ಟು ವಾಂತಿ ಆಗತೈತ್ರಿ. ಫುಲ್ ಅಂದ್ರೆ ಫುಲ್ ಜಡ ಆಗಿತ್ತು ರೀ ನಮ್ಮ ಮಮ್ಮಿಗೆ.
ಸುಪ್ರಜ್ ಬಾಮ.
ಹಾಗಾಗಿ ನಾವು ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡೀವಿ ರೀ. ಮತ್ತು ನಮ್ಮ ಅಪ್ಪಾಜಿಯರು ಸ್ವಲ್ಪ ಅದು ಸಂತಿ ಅದು ಏನೂ ಇದ್ದಿಲ್ಲ ರೀ, ಕಿರಾಣಿ ಅದನ್ನ ತರಕ್ಕೆ ಹೋಗ್ಯಾರ ರೀ. ಮತ್ತು ಈಗ ನಾವು ಅಡ್ಗೆ ಮಾಡೀವಿ, ಏನೇನು ಮಾಡೀವಿ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ಈಗ ನೋಡ್ರಿ, ಮೊನ್ನೆ ಒಂದು ಸ್ವಲ್ಪ ರೊಟ್ಟಿದ್ದು ಒಂದೆರಡು ಇಷ್ಟು ಅದಾವ್ರಿ. ಇನ್ನು ನಮ್ಮ ಮಮ್ಮಿಯಾರು ಅವತ್ತು ಭಾಳ ಮಾಡಿಕ್ಕಿದ್ರಿ, ಅವು ಅದಾವು. ಅದ್ರ ಮ್ಯಾಗ ಬಿಟ್ಟಿವ್ರಿ. ಇಲ್ಲಿ ನಮ್ಮ ತಂಗಿ ಎಲ್ಲ ಇದು ಪಲ್ಯ ಎಲ್ಲ ತೊಳ್ದಾಕ್ಯಾಳ್ರಿ. ನಮ್ಮ ಅಪ್ಪಾಜಿಯವ್ರು ತಗೊಂಬಂದಿದ್ರು. ನಮ್ಮ ಮಮ್ಮಿಯರಿಗೆ ಅದು ಔಷಧಿ ತೊಗೊಂಡಾರಲ್ರಿ, ಅದ್ರ ಪಥ್ಯ ಏನೋ ಭಾಳ ಹೇಳ್ಯಾರಂತ್ರಿ. ನನಗೆ ಅದೇನೋ ಗೊತ್ತಿಲ್ಲ ರೀ. ನಮ್ಮ ಮಮ್ಮಿಯಾರ ಮಕ್ಕಂದಾರ ಹೇಳಾರ. ಹಸಿಮೆಣ್ಸಿನ್ಕಾಯಿ ಅಷ್ಟೇ ಗೊತ್ತು ರೀ ನನಗೇನೇನು ಗೊತ್ತಾ, ನನಗೇನೇನು ಬರ್ತದನ್ನ ಒಣ ಖಾರ ಹಾಕಿ ಮಾಡೀನಿ ರೀ ಅಡ್ಗೆ. ಒಂದು ಸ್ವಲ್ಪ ರೈಸ್ ಮಾಡೀನಿ ರೀ. ಒಂದು ಸ್ವಲ್ಪ ಕಾಳು ಮಾಡೀನಿ ರೀ. ನೋಡಿರಿ, ಕಾಳು ಮಾಡೀನಿ ರೀ, ಒಣ ಖಾರ ಹಾಕಿ ಮಾಡೀನಿ. ಅದಕ್ಕೆ ಹಸಿ ಖಾರ ಹಸಿಮೆಣ್ಸಿನ್ಕಾಯಿ ಹಾಕ್ಬಾರ್ದಂತ್ರಿ. ಮತ್ತು ಇದು ಸ್ವಲ್ಪ ಟಮಾಟಿ ಸಾರು ಮಾಡೀನಿ ರೀ, ಒಣ ಖಾರ ಹಾಕಿನ. ನೋಡಿರಿ, ನನಗೆ ಹೆಂಗೆ ಬರುತ್ತೆ ಹಂಗೆ ಮಾಡೀನಿ ರೀ. ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಪುಡಿ ಜಜ್ಜ ಅಂದ್ರೆ ನಮ್ಮ ಮಮ್ಮಿಯಾರು ಅಲ್ಲೇ ಮಕ್ಕಂದಲ್ಲೇ ಹೇಳಿದ್ರು ರೀ ನಮಗೆ ಇದನ್ನ ಹಾಕು ಅದನ್ನ ಹಾಕಂತ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಪುಡಿ ಜಜ್ಜೀವಿ ರೀ. ಅವ್ರು ಹಸಿ ಖಾರ ಏನು ತಿನ್ನಂಗಿಲ್ಲ ಅಂತ್ರಿ. ಅದಕ್ಕೆ ಒಣ ಖಾರದ್ದೇ ಎಲ್ಲ ಅಡ್ಗೆ ನನಗೇನೇನು ಬರುತ್ತೆ ಅದು ಮಾಡೀನಿ ರೀ. ಮತ್ತು ಒಂದು ಸ್ವಲ್ಪ ಉಳ್ಳಾಗಡ್ಡೆ ಹೆಚ್ಚ ತಂಗಿ. ಮುಂದೆ ಬೆಳಗ್ಗೆಯಿಂದ ಏನೂ ಊಟ ಮಾಡಿಲ್ಲ ರೀ ಅಂತ ಮಾಡಿಲ್ಲಂತ್ರಿ ಅವರು. ಅಲ್ಲೇ ಔಷಧಿ ಕೊಡಲ್ಲೇ ಒಂದು ಸ್ವಲ್ಪ ಪಲಾವ್ ನೋಡಿದ್ರಂತ್ರಿ. ಮತ್ತು ಅದು ಎಲ್ಲ ಫುಲ್ಲು ಉಲ್ಟಿ ಆಗಿಬಿಟ್ಟೈತ್ರಿ. ಅದು ಫುಲ್ ಎಲ್ಲ ಉಲ್ಟಿ ಆಗೈತ್ರಿ. ಹಂಗಾಗಿ ನಮ್ಮ ಮಮ್ಮಿಯವ್ರ ಹೊಟ್ಟೆಗೆ ಏನಿಲ್ಲ ರೀ ಈಗ. ಮತ್ತು ನಮ್ಮ ಹೋಗೋ ಮುಂದಾಗನ ಹಂಗಾಗೈತ್ರಿ. ಅಲ್ಲೇ ಒಂದು ಸ್ವಲ್ಪ ಪಲಾವನ್ನ ಉಂಡು ಅದೇನೋ 1 ಗಂಟೆ ಆಗಿತ್ತಂತ್ರಿ. ಅವಾಗ ತೊಗೊಂಡಾರೆ ಔಷಧಿನ. ಔಷಧಿ ಮತ್ತು ಅದು ಪಲಾವನ್ನ ಫುಲ್ ವಾಂತಿ ಆಗಿಬಿಟ್ಟೈತ್ರಿ. ಎಷ್ಟು ಹೋಗಮ್ದಾಗ ಹೆಂಗಿದ್ರಿ, ಬರೋಮ್ದಾಗ ಹೆಂಗಾಗ್ಯಾರ. ಈಗ ಮಕ್ಕಂದ ಬಿಟ್ಟಾರಿ ನಮ್ಮ ಮಮ್ಮಿಯರು. ಈಗಿನ ಎದ್ದು ಸ್ನಾನ ಮಾಡ್ಯಾರ ನೋಡ್ರಿ. ನಮ್ಮ ಅಪ್ಪಾಜಿಯವ್ರನ್ನ ಎಬ್ಬಿಸಿ ಜಳಕಕ್ಕೆ ಹೋಗಂತಂದು ಹೊರಗೆ ಹೋಗ್ಯಾರ ಇಲ್ಲೇ ನಮ್ಮ ಅಪ್ಪಾಜಿಯರು. ಈಗ ಬಂದಾರ ನೋಡ್ರಿ. ಹಂಗಾಗಿ ನನಗೆ ಏನೇನು ಬರ್ತದೆ ಅದನ್ನೆಲ್ಲ ಅಡ್ಗೆ ಮಾಡೀನಿ ರೀ. ನಮ್ಮ ಅಪ್ಪಾಜಿಯರು ಹೇಳೋಗಿದ್ರು, ನಮ್ಮ ಮಮ್ಮಿಯರನ್ನು ಹೇಳ್ಯಾರ, ಅಲ್ಲಿ ಮಕ್ಕಂದನು ಹೇಳ್ಯಾರ ಅದನ್ನ ಹಾಕು ಇದನ್ನ ಹಾಕಂತ. ಅಷ್ಟು ಹಾಕಿ ಮಾಡೇನಿ ರೀ. ಹೆಂಗೆ ಆಗೈತೆ ಗೊತ್ತಿಲ್ಲ. ನಮ್ಮ ಮಮ್ಮಿಯರು ಈಗ ಗುಳ್ಗೆ ಗುಳ್ಗೆ ತಗೊಂಡು ಎಲ್ಲ ಒಂದು ತೆಲ್ಲ ಗುಳ್ಗೆ,
ಹ್ಞೂ, ಎಲ್ಲ ಗುಳಿಗೆ ತಗೊಂಡಿ.
ತೆಲ್ಲ ಗುಳ್ಗೆ ತೊಗೊಂಡಾರಿ. ಹಂಗಾಗಿ ಈಗ ಹೊಟ್ಟೆಗೆ ಏನಿಲ್ಲ ರೀ ನಮ್ಮ ಮಮ್ಮಿಯರಿಗೆ. ಈಗ ಊಟ ಮಾಡ್ಬೇಕು ಅನ್ನಕತ್ತಾರೆ. ನಮ್ಮ ಅಪ್ಪಾಜಿಯರು ಬಂದಿಲ್ಲ ರೀ ಇನ್ನು. ತೆಲ್ಲ ಗುಳ್ಗೆ ತೊಗೊಂಡಾರಿ. ಮೀ ಈಗ ನಮ್ಮ ಮಮ್ಮಿಯಾರ
ಬರ್ರಿ ಎಲ್ಲರೂ ಊಟ ಮಾಡಕ. ಹಿಂಗೆ ರೊಟ್ಟಿ ಹಚ್ಕೊಳ. ಏನು?
ಎಲ್ಲರಿಗೆ ಹಚ್ಚಿ ಕೊಡಕತ್ತಾರ್ರಿ. ಇಲ್ಲೇ ನಮ್ಮ ಅಪ್ಪಾಜಿಯರು ಎರಡು ಇಡ್ಲಿ ತಂದು ಕೊಟ್ಟಾರಿ ನಮ್ಮ ಮಮ್ಮಿಯರಿಗೆ.
ಇಡ್ಲಿ ಸಾಂಬಾರು ತಿನ್ಬೇಕಂತ ನಾನು. ರೊಟ್ಟಿ ತಿಂದ್ರೆ ನಡೀತು, ಪರವಾಗಿಲ್ಲ.
ಆದ್ರೆ ಮುಂಜಾನಿಂದ ಇದಾಗೈತಲ್ರಿ ಅದಕ್ಕೆ.
ಅವ್ವ, ಸಣ್ಣಗಲ್ಲ ಬಿಡೋದು ಊಟ ಮಾಡೋತ್ನಾಗ ನೆನ್ಸೋದು ಬೇಡ. ಪುಟ್ಟ ತಪ್ಪಲಕ್ಕಿ.
ಪುಟ್ಟ ತಪ್ಲಕ್ಕಿ.
ಕೊತ್ತಂಬರಿ ಹಾಕಿಲ್ಲ ಇದಕ್ಕೆ?
ಹ್ಞೂ, ಹಾಕೀನಿ.
ತೋರ್ಸಿರ ನಾಗಲ್ಲ ಅಡುಗೆ ಮಾಡಿದ್ದು.
ಹಾಂ.
ಇದು ಬೆಳ್ಳುಳ್ಳಿ ಪುಡಿ.
ತೋರಿಸಿ. ಹಾಂ, ಇದು ಬಳ ಪುಡಿ ಇಲ್ಲಿ ತೋರ್ಸೀನಿ. ಇಲ್ಲೈತೆ ನೋಡ್ರಿ.
ಹ್ಞೂ.
ಗುಳ್ಗಿ ತಗೊಂಡ್ರೆ ಸರಿ ಆಗ್ತಾ.
ಊಟ ಊಟ ಮಾಡಿ ಮಲ್ಕೊಂಬಿಡ.
ಗುಳ್ಗೆ ತೊಗೊಂಡನ್ರಿ ಈತನ. ನಮ್ಮ ಮಮ್ಮಿಗೆ ಅಂಕ್ರು ಫುಲ್ ಜಡ ಆಗೈತ್ರಿ ಈಗ.
ಬಂದು ಕೇಸ್ ಎಷ್ಟು 3 ಗಂಟೆಗೆ ಇತ್ತನ್? ಎಷ್ಟಾಗಿತ್ತು ಟೈಮ್?
4:30.
4:30, 4:30ಗಿತ್ತು ರೀ.
ಹಾಂ.
ಅದ್ರದ್ದೆಲ್ಲ ವೀಡಿಯೋ ಐತ್ರಿ. ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡ್ಬೇಕು. ಅದನ್ನು ಮಾಡಿ ಕೇಸಿ ಹಾಕ್ತೀನಿ. ಸದ್ಯಕ್ಕೆ ಮಟ್ಟಿಗೆ ಆಗಲ್ಲ. ಯಾಕಂತಂದ್ರೆ ಎಲ್ಲ ಅಷ್ಟು ಹಿಂದಕ್ಕೆ ಆಗ್ಬಿಟ್ಟೈತ್ರಿ. ಹಂಗಾಗಿ ಒಟ್ಟು ಶಕ್ತಿ ಇಲ್ದಂಗೆ ಆಗೈತಿ.
ಸ್ವಲ್ಪ ಊಟ ಮಾಡಿ.
ಊಟ ಮಾಡಿ. ಮುಂಜಾನೆದ್ದ ಒಂದು ತುತ್ತು ಕೂಡ ಊಟ ಮಾಡಿಲ್ಲ ರೀ ಇವತ್ತು. ಅದು ಔಷಧಿ ತೊಗೊಂಡಿದ್ದು ನನ್ನ ಮೈಗೆ ಐತಿಲ್ರಿ ಅದು.
ಮಾಡಿಲ್ರಿ ಊಟ.
ಅದು ಎಲ್ಲ ಐತ್ರಿ ಅಷ್ಟು. ನಾವು ಎಲ್ಲಿ ಹೋಗಿದ್ವಿ, ಏನು ಯಾವ ಔಷಧಿ ತೊಗೊಂಡಿವಿ ಅಂತ ಎಲ್ಲ ಹೇಳ್ತೀವಿ. ನಾಳೆರ ನಾಳೆಗಂತ್ರಿ ಇದು ಬರ್ತೈತ್ರಿ. ನಾಡ್ದು ಹಾಕ್ತೀನಿ ರೀ. ನಾಚೆ ನಾಡ್ದಾರ ಒಟ್ಟು ಹಾಕ್ತೀನಿ ರೀ ಸದ್ಯದ್ರಾಗ. ಎಲ್ಲರೂ ಬರ್ರಿ ಊಟ ಮಾಡಕ್ಕೆ.
ನಮ್ಮ ಅಪ್ಪಾಜಿಯರು ಊಟ ಮಾಡಕತ್ತಾರ.
ನಿಮ್ಗೆ ಊಟ ಊಟ ಮಾಡಿಂದ ಸಿಗ್ತೀವಿ.
ಊಟ ಮಾಡಕ್ಕೆ ಬರ್ರಿ ಎಲ್ಲರೂ.
ಊಟ ಮಾಡಿಂದ ಸಿಗ್ತೀವಿ ರೀ.
ನೀನು ಇಡ್ಲಿ ಉಣ್ಣು ಬರೇ, ನಮ್ಗೆ ಹಾಕ್ತಾರ್ರಿ ಎಲ್ಲ. ಅಡ್ಗೆ ಏನಾರ ನಮ್ಮ ಅಪ್ಪಾಜಿಯವ್ರು ತಂದು ಕೊಟ್ರೆ ನಮ್ಗೆ ಹಾಕ್ತಾರೆ ಬರೇ.
ಬೆಳ್ಳುಳ್ಳಿ ಪುಡಿ ಕೊಟ್ಟಾಳ್ರಿ ನನ್ನ ಮಗಳು. ಯಾಕಂತಂದ್ರೆ ನಾ ಬೆಳ್ಳುಳ್ಳಿ ಪುಡಿ ತಿನ್ಬೇಕಲ್ಲ.
ಹಸಿ ಖಾರ ತಿನ್ನಂಗೆ ಅದೊಂದ ಗೊತ್ತ್ರಿ ನಂಗೆ, ಹಸಿ ಖಾರ ಅಂದ.
ಅದೆಲ್ಲ ಏನೇನು ಊಟ ಮಾಡ್ಬೇಕು, ಏನೇನು ಎಲ್ಲ ಹೇಳ್ತೀನಿ ರೀ ನಾನು. ಈ ಸದ್ಯಕ್ಕೆ ಮಟ್ಟಿಗೆ ಇಲ್ಲ.
ಮೊಸರು ತೋರಿಸು.
ಈಗ ಊಟ ಮಾಡಕ್ಕೆ ಬರ್ರಿ ಎಲ್ಲ.
ಫೋನ
ನಿಂತ ನಾವು ಹಚ್ಕೊಂತೀವಿ.
ನಿಮಗೆ ಸಿಗ್ತೀವಿ.
ತಪ್ಲತ್ತಾರ.
ಮತ್ತು ಫ್ರೆಂಡ್ಸ, ನಮ್ಮ ವಿಡಿಯೋ ಎಲ್ಲರಿಗೂ.
ತಡಿ. ಸರಿ, ಕಡೆ ಸಿದ್ಧ ಮಕ್ಕಂದನ್ರಿ. ಇಲ್ಲೇ ಐತಿ. ಅಲ್ಲೇ ನಮ್ಮ ಯಜಮಾನ್ರು ಹೊರಗೆ ಕುಂತ್ಕಂದಾರ ನೋಡ್ರಿ. ಕತ್ಲೈತ್ ಲೈಟ ನೋಡ್ರಿ. ಕುಂತಾರೆ ಎಂತ ಬಿಡು.
ನಾನು.
ನೋಡ್ರಿ, ನಮ್ಮ ವಿಡಿಯೋ ಹಚ್ಚಾರ ಅವ್ರು ಇನ್ನೊಂದು ಫೋನ್.
ಮತ್ತು ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಭಾಳ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ, ಯಾಕಂದ್ರೆ ನಮ್ಮ ಮಮ್ಮಿಯವ್ರಿಗೆ ಆರಾಮಿಲ್ಲ ರೀ, ಅದಕ್ಕೆ.
ಹ್ಞೂ.
ಎಲ್ಲರದ್ದು ಊಟ ಆಗೈತ್ರಿ. ಈಗೆಲ್ಲ ಆರಿಸಿ ಎಲ್ಲ ಆರಿಸಿವ್ರಿ. ಈಗ ಮಕ್ಕಂತೀನಿ ನೋಡ್ರಿ. ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್.
ಬಾ.
ಎಲ್ಲರಿಗೂ.
ಬಾಯ್.